ನಮಸ್ಕಾರ. ನಮ್ಮ ಇಂದಿನ ವಿಷಯ ಸ್ಕೇರಿ ಬಾರ್ಬಿ, ತಾರೆಯನ್ನ ಕಪ್ಪು ಕುಳಿ ನುಂಗುವಾಗ. ವಿಶ್ವದ ಬಗ್ಗೆ ಪ್ರಾಚೀನ ಕಾಲದಿಂದಲೂ ಕಲ್ಪನೆಗಳು ಇವೆಯಾದರೂ ಕೂಡ ಅವು ಯಾವುವೂ ಕೂಡ ಪುರಾವೆ ಆಧಾರಿತವಾಗಲಿ, ದತ್ತಾಂಶ ಬೆಂಬಲಿತವಾಗಲಿ, ನೈಸರ್ಗಿಕ ವಿವರಣೆಗಳ ರೂಪದಲ್ಲಾಗಲಿ ಇರಲಿಲ್ಲ. ವೇದೋಪನಿಷತ್ತುಗಳಲ್ಲಿ ಋಷಿಗಳು ಹಾಗೇನೆ ಪಾಶ್ಚಾತ್ಯ ಪ್ರಾಚೀನ ದಾರ್ಶನಿಕರು ವಿಶ್ವ ಕುರಿತಾಗಿ ಹೊಂದಿದ್ದಂತಹ ತಿಳುವಳಿಕೆ ಆಧುನಿಕ ವಿಜ್ಞಾನದ ಮುಂದೆ ಬೆರಳು ಚಿಪ್ಪತಕ್ಕಂಥ ಶಿಶುವಿನ ಅಂದ್ರೆ ಸಣ್ಣ ಮಗುವಿನ ತಿಳುವಳಿಕೆಯಂತೆ ಕಾಣ್ತವೆ ನಮಗೆ. ವಿಜ್ಞಾನ ತಂತ್ರಜ್ಞಾನ ಕ್ರಾಂತಿಯಿಂದ ವಿಶ್ವದ ಮೂಲೆ ಮೂಲೆಗಳಲ್ಲಿ ದೃಷ್ಟಿ ನೆಟ್ಟು ಸಾಧ್ಯ ಇರತಕ್ಕಂಥ ಎಲ್ಲ ಪ್ರದೇಶ ಬಿಂದುಗಳಿಂದ ಮಾಹಿತಿ ಪಡೆಯೋದಕ್ಕೆ ಸಾಧ್ಯ ಆಗಿದೆ. ಜಗತ್ತಿನ ವಿವಿಧ ದೇಶಗಳಲ್ಲಿ ಸ್ಥಾಪಿಸಲ್ಪಟ್ಟಿರ್ತಕ್ಕಂಥ ನೂರಾರು ನೋಡ್ತಕ್ಕಂಥ ಹಾಗೇನೆ ರೇಡಿಯೋ ದೂರದರ್ಶಕಗಳು ಅಂದ್ರೆ ರೇಡಿಯೋ ಟೆಲಿಸ್ಕೋಪ್ಗಳು ವಿಶ್ವದ ಆಳವನ್ನ ಅಳೆದು ಅಲ್ಲಿ ದಕ್ಕತಕ್ಕಂಥ ಮಾಹಿತಿಯನ್ನ ನಮಗೆ ಕೊಡ್ತಾ ಇದ್ದಾವೆ. ಕಣ್ಣಿಗೆ ಕಾಣದ, ಮನುಷ್ಯ ನೋಡಲಾಗದಂತಹ ವಿಶ್ವದ ಯಾವುದೋ ದೂರದ ಬಿಂದುವಿನಲ್ಲಿ ನಡೀತಾ ಇರತಕ್ಕಂಥ ಘಟನೆಯನ್ನ ನಾನಾ ರೀತಿಯ ವಿಕಿರಣಗಳ ಮೂಲಕ ಪತ್ತೆ ಹಚ್ಚಬಲ್ತಕ್ಕಂಥ ಪತ್ತೆ ಹಚ್ಚತಕ್ಕಂಥ ಸಾಮರ್ಥ್ಯ ಇರತಕ್ಕಂಥ ರೇಡಿಯೋ ಟೆಲಿಸ್ಕೋಪ್ಗಳು ಬಿಡುವಿಲ್ಲದೆ ಮಾಹಿತಿಯನ್ನ ಕಲೆ ಹಾಕ್ತಾ ಇದ್ದಾವೆ. ಇವುಗಳ ಜೊತೆಗೆ ನೂರಾರು ಕೃತಕ ಉಪಗ್ರಹಗಳು ಕಾಣುವ ತಿಳಿದ ವಿಶ್ವದ ಪ್ರತಿ ಬಿಂದುವನ್ನ ಎಡೆಬಿಡದೆ ಗಮನಿಸ್ತಾ ಇದ್ದಾವೆ. ವಿಶ್ವದ ಮೂಲೆ ಮೂಲೆಗಳಿಂದ ದಕ್ಕತಕ್ಕಂಥ ಅಪಾರ ಮಾಹಿತಿಯನ್ನು ಗಮನಿಸಿ, ಬೇರ್ಪಡಿಸಿ, ವಿಶೇಷವಾದನ್ನು ಗುರುತಿಸಿ ಅಧ್ಯಯನ ಮಾಡತಕ್ಕಂಥದ್ದು ಮನುಷ್ಯರಿಂದ ಸಾಧ್ಯವಿಲ್ಲ. ಯಾಕೆಂದ್ರೆ ದಕ್ಕತಕ್ಕಂಥ ಮಾಹಿತಿ ಅಷ್ಟೊಂದು ಅಪಾರ ಪ್ರಮಾಣದ್ದಾಗಿರುತ್ತೆ. ಅದಕ್ಕಾಗಿ ಸಾವಿರಾರು ರೇಡಿಯೋ ಟೆಲಿಸ್ಕೋಪ್, ಕೃತಕ ಉಪಗ್ರಹಗಳಿಂದ ಉಪಗ್ರಹಗಳಿಂದ ದಕ್ಕತಕ್ಕಂಥ ಮಾಹಿತಿಯನ್ನ ಕೆದಕಿ, ಸೋಸಿ, ವಿಶ್ಲೇಷಣೆ ಮಾಡಿ ವಿಶೇಷವಾಗಿ ಕಂಡುಬರ್ತಕ್ಕಂಥ ಸಂಗತಿಗಳನ್ನ ಬೇರ್ಪಡಿಸಿ ಮನುಷ್ಯರ ಗಮನಕ್ಕೆ ತರ್ತಕ್ಕಂಥ ಗಣಿತದ ಕ್ರಮವಿಧಿಗಳನ್ನ ಅಂದ್ರೆ ಗಣಕದ ಕ್ರಮವಿಧಿಗಳನ್ನ ಅಂದ್ರೆ ಕಂಪ್ಯೂಟರ್ ಪ್ರೋಗ್ರಾಮ್ಗಳನ್ನ ವಿಜ್ಞಾನಿಗಳು ಬರೆದಿದ್ದಾರೆ. ಇದಕ್ಕಾಗಿ Recommender Engine for Intelligence Transient Tracking ಅಥವಾ ರೆಫಿಟ್ ಅಂತಕ್ಕಂಥ ಕೃತಕ ಬುದ್ಧಿಮತ್ತೆ ಆಧಾರಿತವಾದಂತಹ ಕ್ರಮವಿಧಿಯನ್ನು ಅಂದ್ರೆ ಪ್ರೋಗ್ರಾಮ್ನ ಬಳಸ್ತಾ ಇದ್ದಾರೆ. ಈ ಕ್ರಮವಿಧಿಯಿಂದ ದಕ್ಕತಕ್ಕಂಥ ಮಾಹಿತಿಯನ್ನ ಆಧರಿಸಿ ವಿಶ್ವದಲ್ಲಿ ಜರುಗ್ತಾ ಇರತಕ್ಕಂಥ ಅನೂಹ್ಯ ಸಂಗತಿಗಳನ್ನ ಅಧ್ಯಯನ ಮಾಡೋದು ಸಾಧ್ಯ ಆಗಿದೆ. ಎರಡ್ ಸಾವಿರದ ಇಪ್ಪತ್ತರಲ್ಲಿ ರೇಡಿಯೋ ಟೆಲಿಸ್ಕೋಪ್ಗಳು ಭೂಮಿಯಿಂದ ಭಾರೀ ದೂರದಲ್ಲಿರ್ತಕ್ಕಂಥ ಕಣ್ಣಿಗೆ ಕಾಣದ ಆದರೆ ವಿಕಿರಣಗಳಿಂದ ಗುರುತಿಸಬಹುದಾದಂತಹ ಒಂದು ಬೆಳಗುವ ಬಿಂದುವನ್ನ ರೆಫಿಟ್ ಕ್ರಮ ಕ್ರಮವಿಧಿಯ ಮೂಲಕ ಅಂದ್ರೆ ಪ್ರೋಗ್ರಾಮ್ ಮೂಲಕ ಹದಿಮೂರು ಏಪ್ರಿಲ್ ಎರಡ್ ಸಾವಿರದ ಇಪ್ಪತ್ತೊಂದರಂದು ಮೊದಲಿಗೆ ಪತ್ತೆ ಹಚ್ಚಿದರು. ಜಗತ್ತಿನ ನೂರಾರು ರೇಡಿಯೋ ದೂರದರ್ಶಕಗಳು ಪಡೆದಂತ ಮಾಹಿತಿಯನ್ನ ಕೂಡ ರೆಫಿಟ್ ವಿಶ್ಲೇಷಣೆಗೆ ಒದಗಿಸಲಾಯಿತು. ಆರಂಭದಲ್ಲಿ ರೆಫಿಟ್ ಕೃತಕ ಬುದ್ಧಿಮತ್ತೆಯಿಂದ ಸೃಜಿಸಲ್ಪಟ್ಟಂತಹ ಕ್ರಮವಿಧಿ ಕೂಡ ಅತ್ಯಪರೂಪ ಅನಿಸ್ತಕ್ಕಂಥ ಪರಮ ಸೋಜಿಗದ ಈ ಖಗೋಳ ರಚನೆಯನ್ನ ಪತ್ತೆ ಹಚ್ಚಿರಲಿಲ್ಲ. ಕೆಲ ದಿನಗಳಲ್ಲಿಯೇ ವಿಜ್ಞಾನಿಗಳು ಇದು ಈವರೆಗೆ ತಿಳಿದಂತ ತಾರೆಗಳ ಸಿಡಿತ ಅಥವಾ ತಾರೆಗಳ ಕೊನೆಯ ದಿನಗಳ ಅತಿ ದೊಡ್ಡ ಸ್ಫೋಟ ಸಿಡಿತ ಸೂಪರ್ನೋವಾ ಅಂತ ಗುರುತಿಸಿದರು.
ಗಣಕ ಕ್ರಮವಿಧಾನ ಕಂಪ್ಯೂಟರ್ ಪ್ರೋಗ್ರಾಂ ರೆಫಿಟ್ ದತ್ತಾಂಶ ಪಡೆದ ಜಾಗವನ್ನ ಅಕ್ಷರ ಮತ್ತು ಸಂಖ್ಯೆಯ ಸರಣಿಯಲ್ಲಿ ತೋರಿಸ್ತತೆ. ತಾರೆಯ ಅವಸಾನದ ಭಾರೀ ಚಿಡಿತದ ಈ ಜಾಗಕ್ಕೆ ರೆಫಿಟ್ Z T F two B A B L R B E I ಅಂತಕ್ಕಂಥ ಹೆಸರನ್ನ ಕೊಡ್ತು. ಇದರಲ್ಲಿ ಇರ್ತಕ್ಕಂಥ ಅಕ್ಷರಗಳನ್ನ ಉಚ್ಚರಿಸೋದು ಕಷ್ಟ ಆಗಿದ್ರಿಂದ ಬಾರ್ಬಿ ಅಂತಕ್ಕಂಥ ಆಕಾರದ ಬಾರ್ಬಿ ಅಂತಕ್ಕಂಥ ಉಚ್ಚಾರಣೆಗೆ ಹೋಲೋದ್ರಿಂದ ವಿಜ್ಞಾನಿಗಳು ಇದನ್ನ ಬಾರ್ಬಿ ಅಂತ ಕರೀತೊಡಗಿದರು. ಈ ತಾರೆ ಬಿಡುಗಡೆ ಮಾಡ್ತಾ ಇರತಕ್ಕಂಥ ಚೈತನ್ಯ ಈವರೆಗೆ ದಾಖಲಾದಂತಹ ತಾರೆಗಳ ಚಿಡಿತದ ಅಂದ್ರೆ ಸೂಪರ್ನೋವಾ ಚೈತನ್ಯಕ್ಕಿಂತ ಭಾರಿ ಅಧಿಕವಾಗಿದ್ದು ಬೆಚ್ಚಿ ಬೀಳಿಸ್ತಕ್ಕಂಥ ಪ್ರಮಾಣದಲ್ಲಿ ಇದರ ಚೈತನ್ಯ ಮತ್ತು ತಾಪಮಾನಗಳಿರೋದ್ರಿಂದ ವಿಜ್ಞಾನಿಗಳು ಇದನ್ನ ಸ್ಕೇರಿ ಬಾರ್ಬಿ ಅಂದ್ರೆ ಭಯಗೊಳಿಸುವ ಬಾರ್ಬಿ ಅಂತ ಕರೆದರು. ಭಾರಿ ಶಕ್ತಿಶಾಲಿಯಾದಂತಹ ಕಪ್ಪು ಕುಳಿ ಅಥವಾ ಬ್ಲಾಕ್ ಹೋಲ್ ತನ್ನ ಸಮೀಪದ ಕಾಯಗಳಿಂದ ತಾರೆಗಳಿಂದ ದ್ರವ್ಯರಾಶಿಯನ್ನ ಹಿಟ್ಟಿನ ಉಂಡೆಯಿಂದ ಶಾವಿಗೆಯನ್ನು ಎಳೆಯುವ ರೀತಿಯಲ್ಲಿ ಎಳ್ಕೊಳ್ತದೆ. ಇದನ್ನು ವಿಜ್ಞಾನಿಗಳು ಸ್ಪೆಗೆಟಿಫಿಕೇಶನ್ ಅಂತ ಕರೀತಾರೆ. ಕಪ್ಪು ಕುಳಿಯ ಪ್ರಭಾವಕ್ಕೆ ಒಳಗಾದಂತಹ ತಾರೆ ದೊಡ್ಡದಾಗಿದ್ದಾಗ ಅದರ ಸಮೀಪದ ಮೇಲ್ಮೈ ಮೇಲೆ ಕಪ್ಪು ಕುಳಿಯ ಗುರುತ್ವದ ಸೆಳೆತ ದೂರದ ಮೇಲ್ಮೈ ಮೇಲೆ ಇರತಕ್ಕಂಥ ಸೆಳೆತಕ್ಕಿಂತ ಹಲವು ಪಟ್ಟು ಹೆಚ್ಚಿರುತ್ತೆ. ಆದ್ರಿಂದ ತಾರೆಯ ದ್ರವ್ಯರಾಶಿ ಶಾವಿಗೆಯಂತೆ ಕಪ್ಪು ಕುಳಿಯ ಹತ್ರ ಎಳೆಯಲ್ಪಡ್ತದೆ. ಹೀಗೆ ಎಳೆಯಲ್ಪಟ್ಟಾಗ ಭಾರಿ ಪ್ರಮಾಣದ ಬೆಳಕು ತಾಪಮಾನಗಳು ಹೊರಹೊಮ್ಮುತ್ತವೆ. ತಾರೆ ತನ್ನ ಕಡೆಯ ದಿನಗಳಲ್ಲಿ ಇರಬೇಕಾದ್ರೆ ಅಂದ್ರೆ ಸೂಪರ್ನೋವಾ ಸ್ಥಿತಿನಲ್ಲಿ ಪ್ರಕಾಶಮಾನವಾಗಿ ಬೆಳಗ್ತಕ್ಕಂಥದ್ದು ಸಾಮಾನ್ಯವಾಗಿ ಗೊತ್ತಿರ್ತಕ್ಕಂಥ ಸಂಗತಿ. ಹಿಗ್ತಾ ಇರ್ತಕ್ಕಂಥ ವಿಶ್ವದಲ್ಲಿ ಸ್ಕೇರಿ ಬಾರ್ಬಿ ನಮ್ಮಿಂದ ಏಳ್ನೂರ ಎಪ್ಪತ್ತು ಕೋಟಿ ಬೆಳಕಿನ ವರ್ಷಗಳ ದೂರದಲ್ಲಿದೆ. ಸೂರ್ಯನಿಗಿಂತಲೂ ಹತ್ತು ಕೋಟಿ ಪಟ್ಟು ದ್ರವ್ಯರಾಶಿ ಹೊಂದಿರತಕ್ಕಂಥ ಕಪ್ಪು ಕುಳಿ ಈ ತಾರೆಯನ್ನ ಹೀರ್ಕೊಳ್ತಾ ಇದೆ. ಭಾರಿ ಪ್ರಮಾಣದ ಚೈತನ್ಯ ಬಿಡುಗಡೆ ಆಗ್ತಾ ಇದ್ರು ಕೂಡ ಈ ಘಟನೆ ಭಾರಿ ದೂರದಲ್ಲಿ ನಡೀತಾ ಇರೋದ್ರಿಂದ ಭೂಮಿಯಿಂದ ಇದನ್ನ ಕಾಣಿಸೋದಕ್ಕೆ ಗುರುತಿಸೋದಕ್ಕೆ ಬಹಳ ಕಷ್ಟ ಮತ್ತು ಬಹಳ ಮಂಕಾಗಿರುತ್ತೆ. ರೇಡಿಯೋ ಟೆಲಿಸ್ಕೋಪ್ಗಳ ನೋಟಕ್ಕೂ ಕೂಡ ಇದು ಸುಲಭವಾಗಿ ದಕ್ಕೋದಿಲ್ಲ. ಅವಸಾನದ ಅಂಚಿನಲ್ಲಿರ್ತಕ್ಕಂಥ ಅಥವಾ ಬದಲಾವಣೆಗೆ ಒಳಗಾಗ್ತಕ್ಕಂಥ ಕಾಯಗಳು ಅಥವಾ ತಾರೆಗಳು, ಸಾವಿನ ಅಂಚಿನಲ್ಲಿರ್ತಕ್ಕಂಥ ತಾರೆಗಳು ಸಾಮಾನ್ಯವಾಗಿ ಭೂಮಿಯಿಂದ ಕೆಲವು ವಾರಗಳ ಅವಧಿಗೆ ಸೀಮಿತ ಆಗಿರೋ ರೀತಿಯಲ್ಲಿ ಭಾರೀ ಬೆಳಕು ತಾಪಮಾನ ಹೊರಹೊಮ್ಸೋದನ್ನ ತೋರ್ಪಡಿಸ್ತವೆ. ಆದರೆ ಸ್ಕೇರಿ ಬಾರ್ಬಿ ಕಳೆದ ಮೂರು ವರ್ಷಗಳಿಗಿಂತಲೂ ಅಧಿಕ ಕಾಲದಿಂದ ಉಜ್ವಲವಾಗಿ ಬೆಳಗ್ತಾ ಇದೆ. ಹಬಲ್ ಮತ್ತೆ ಜೇಮ್ಸ್ ವೆಬ್ ದೂರದರ್ಶಕಗಳನ್ನ ಬಳಸಿ ಸ್ಕೇರಿ ಬಾರ್ಬಿಯನ್ನ ಅಧ್ಯಯನ ಮಾಡೋದಕ್ಕೆ ವಿಜ್ಞಾನಿಗಳು ಯೋಚಿಸಿದ್ದಾರೆ. ಮುಂದಿನ ದಿನಗಳಲ್ಲಿ ಈ ಕುರಿತಾಗಿ ಹೆಚ್ಚಿನ ಮಾಹಿತಿ ಮತ್ತು ತಿಳುವಳಿಕೆಗಳು ದಕ್ಕಲಿದ್ದಾವೆ ಅಂತೇಳಿ ವಿಜ್ಞಾನಿಗಳು ನಂಬ್ತಾರೆ. ವಿಶ್ವದ ಇಂತಹ ಪರಮಾದ್ಭುತ ಸಂಗತಿ ವಿಜ್ಞಾನ ಹೊರತಾಗಿ ಯಾವುದೇ ಆಧ್ಯಾತ್ಮ, ಧ್ಯಾನ, ಸಮಾಧಿಗಳಿಂದ ದಕ್ಕೋದಿಲ್ಲ. ನಿಸರ್ಗವನ್ನು ಅರಿಯೋದಕ್ಕೆ ಅದರಲ್ಲಿ ನಡೀತಕ್ಕಂಥ ಘಟನೆಗಳನ್ನ ಬಳಸ್ಕೊಳ್ಬೇಕೇ ಹೊರತು ಕಣ್ಣು ಮುಚ್ಚಿ ಧ್ಯಾನದಲ್ಲಿ ಮುಳುಗೋದಲ್ಲ ಅಂತಕ್ಕಂಥ ಸಂದೇಶವನ್ನ ಸ್ಕೇರಿ ಬಾರ್ಬಿ ನಮಗೆ ತೋರಿಸ್ಕೊಟ್ಟಿದೆ. ಮುಂದಿನ ವಿಡಿಯೋಗಳಲ್ಲಿ ನಾವು ವಿಶ್ವ ಕುರಿತಾಗಿ ಹಾಗೂ ಅದರಲ್ಲಿ ನಡೀತಾ ಇರತಕ್ಕಂಥ ಪರಮಾದ್ಭುತವಾದ ಘಟನೆಗಳ ಕುರಿತಾಗಿ ತಿಳ್ಕೊಳ್ಳೋಣ. ವಂದನೆಗಳೊಂದಿಗೆ.